ಅವರೆಕಾಳು ಸೀಸನ್ ಅಂದ್ರೇ ಒಂದು ಹಬ್ಬ ಥರ, ಎಲ್ಲ ಕೂಡ ಅವರೆಕಾಳಲ್ಲೇ ಹಾಕಬೇಕು. avarekalu mixture, ಅವರೆಕಾಳು ಸಾಂಬಾರು, ಇಕ್ಕಿದ ಅವರೆಬೇಳೆ ಸಾರು ಜೊತೆಗೆ ಮುದ್ದೆ ಕಾಂಬಿನೇಷನ್ ಅಂತೂ ಸೂಪರು ಸೂಪರು. ಸೊ ಹಾಗಾಗಿ ನಾನು ಇವತ್ತಿನ ರೆಸಿಪಿನಲ್ಲಿ ಕ್ವಿಕ್ಕಾಗಿ avarekalu mixture ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಅವರೆಕಾಳನ್ನ ನೆನೆಸಿಟ್ಕೊಂಡು ಇತ್ತಕ್ಬಿಟ್ಟು ಇತ್ಕಿದ ಬೇಳೆನ ತೊಗೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಕಡಲೆ, ಒಂದು ಬೌಲಷ್ಟು ಕಡಲೆ ಬೀಜ, ಹಾಗೆ ಕರಿಬೇವು ಕೂಡ ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಬೇಕು ಅಂದರೆ ಬೆಳ್ಳುಳ್ಳಿ ಕೂಡ ತಗೋಬೋದು. ಇದನ್ನ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಒಂದು ಬಾಣಲಿಗೆ ಇದನ್ನ ಫ್ರೈ ಮಾಡ್ಕೊಳ್ಳೋಕೆ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆನ ತಗೊಂಡಿದ್ದೀನಿ. ಅದು ಚೆನ್ನಾಗಿ ಕಾದ್ಮೇಲೆ ಇತ್ಕಿಟ್ಕೊಂಡಿರೋಂಥ ಇತ್ಕಿಟ್ಕೊಂಡಿರೋಂಥ ಅವರೆಕಾಳನ್ನ ಈ ರೀತಿ ಹಾಕ್ಕೊಂಡು ಆ ಮೇಲೆ ಬರ್ತಿರೋ ನೊರೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ತುಂಬ ಕಾದಿರೋದ್ರಿಂದ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಒಳಗಡೆ ಸ್ವಲ್ಪ ಬೇಯಲ್ಲ. ನಿಧಾನಕ್ಕೆ ಇಟ್ಕಿದ ಅವರೆಕಾಳೆಲ್ಲ ಚೆನ್ನಾಗಿ ಬೆಂದರೆ ರುಚಿ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ವೈಟ್ ವೈಟ್ ಕಾಣಿಸ್ತಾ ಇರೋದೆಲ್ಲ ಸ್ವಲ್ಪ ಕೆಂಪಗೆ ಹಾಕಬೇಕು ಹೋಗಬೇಕು ಆಯಿಲಲ್ಲಿ. ಇದು ಫಸ್ಟ್ ಸ್ಟೆಪ್ ಆಗಿರುತ್ತೆ. ಸೊ ಇದೇ ರೀತಿನಲ್ಲಿ ನಾವು ತಗೊಂಡಿರೋ ಅಂಥ ಕಡಲೆ ಬೀಜ ಹಾಗೆ ಕಡಲೆ ಎಲ್ಲನೂ ಕೂಡ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಫ್ರೈ ಆಗಿರುವಂಥ ಇಕ್ಕಿದ ಅವರೆ ಬೇಳೆನ ಈ ಥರ ತೆಗ್ದಿಕ್ಕೋಬೇಕು ಆಯಿಲಿಂದ. ನೋಡಿ, ಸ್ವಲ್ಪ ಕೆಂಪಗೆ ಕ್ರಿಸ್ಪಿಯಾಗಿ ಫ್ರೈ ಆಗಿದೆ. ಫ್ರೈ ಆಗಿರುವಂಥ ಕಡಲೆ ಬೀಜನ ಒಂದು ಬೌಲಿಗೆ ತೆಗೆದಿಟ್ಕೊಳ್ಳೋಣ. ಹಾಗೆ ಅದೇ ಎಣ್ಣೆಗೆ ಕಡಲೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಬರುತ್ತೆ. ಸೊ it's okay, but ಎಣ್ಣೆಲಿ ಇದನ್ನು ಫ್ರೈ ಮಾಡೋದ್ರಿಂದ ಇದು ಕೂಡ ಅಷ್ಟೇ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ ಆ್ಯಂಡ್ ಕ್ರಿಸ್ಪಿನೆಸ್ ಬರುತ್ತೆ ಮೇಯ್ನಾಗಿ. ಈ ರೀತಿನಲ್ಲಿ ಯಾವ ಸೀಸನಲ್ಲಿ ಯಾವ ಕಾಳು ಸಿಗುತ್ತೆ ಅದರಲ್ಲಿ ಬೇರೆ ಬೇರೆ ರೀತಿ ರೆಸಿಪಿಗಳನ್ನ ಮಾಡ್ಕೊಂಡು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಆ ಸೀಸನ್ ಬಿಟ್ಟರೆ ಬೇರೆ ಸೀಸನಲ್ಲಿ ತಿನ್ನೋಕೆ ಹೋಗ್ಬಾರ್ದು, ಅದು ಹೈಬರ್ಡ್ ಆಗಿರುತ್ತೆ. ಸೊ ಅದೇ ಒಂದು ಇಂಗ್ರೀಡಿಯೆಂಟ್ಸ್ನ ಇದರಲ್ಲಿ ಮಿಸ್ ಮಾಡಿದ್ದೀನಿ, ಅದೇನಂದರೆ ಅವಲಕ್ಕಿ. ಸೊ ಅವಲಕ್ಕಿನ ನಾನು ಲಾಸ್ಟಲ್ಲಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ತೀನಿ. ಸೊ ನಿಮ್ಗೆ ಅವಲಕ್ಕಿ ಇಷ್ಟ ಇಲ್ಲ, ಜಸ್ಟ್ ಹಾಗೆ ಮಾಡ್ಕೊಳ್ತೀನಿ ಅಥವಾ ಬೇರೆ ಮಿಕ್ಸ್ಚರ್ನ ಮಿಕ್ಸ್ ಮಾಡ್ಕೊಳ್ತೀನಿ ಅಂದರೆ ನೀವು ಹಾಗೂ ಕೂಡ ಮಾಡ್ಬೋದು. ಜಾರಲ್ಲೇ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಸೊ ಇಷ್ಟೆಲ್ಲ ಆದಮೇಲೆ ನಾವೆಲ್ಲ ಫ್ರೈ ಮಾಡಿರೋದು ಒಂದಾದ್ಮೇಲೆ ಒಂದು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಇಂಗ್ರೀಡಿಯೆಂಟ್ಸ್ ಒಂದು ಬೌಲಿಗೆ ಹಾಕೋದ್ರಿಂದ ನಿಮಗೆ ಉಪ್ಪು ಖಾರ ಎಲ್ಲನೂ ಒಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಬೋದು. ಸೊ ಎಲ್ಲ ಇಂಗ್ರೀಡಿಯೆಂಟ್ಸ್ ಫ್ರೈ ಮಾಡ್ಕೊಂಡಿರೋ ಐಟಮ್ಸ್ ಎಲ್ಲ ಹಾಕ್ಕೊಂಡು ಇದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಸ್ನ್ಯಾಕ್ಸಿಗೆ ಅಂತ ಹಿತ್ಕಿತ್ ಅವರೆ ಬೇಳೆಯಿಂದ ಮಿಕ್ಸ್ಚರ್ ರೆಡಿ. ಇದೇ ರೀತಿ ಬೇರೆ ಬೇರೆ ಕ್ರಿಸ್ಪಿ ರೆಸಿಪೀಸು ಸ್ನ್ಯಾಕ್ಸಿಗೆ ಬೇಕು ಅಂದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. Sharu Aduge Recipe ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ನೋಟಿಫಿಕೇಷನ್ನ ಮಿಸ್ ಮಾಡದೆ ಪ್ರೆಸ್ ಮಾಡಿ. Thank you so much.